Hi everyone, welcome back to my YouTube channel. So ಇವತ್ತಿನ ಒಂದು Biggboss ಅಪ್ಡೇಟ್ ಅನ್ನ ಶುರು ಮಾಡೋಣ. ಸೊ ಮೊದಲಿಗೆ ಪ್ರೋಮೋದಲ್ಲಿ ನೀವು ನೋಡ್ತಿರಬಹುದು ಯಾವ ರೀತಿ ಕಿತ್ಲಾಡ್ತಾ ಇದ್ದಾರೆ ಅಂದ್ರೆ, Biggboss ಮನೆಯಲ್ಲಿ ಶುರು ಆಗ್ಬಿಟ್ಟಿದೆ ರಣರಂಗ. ಸೊ ದಿನ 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 ಬರೀ ಕಿತ್ಲಾಟಗಳೇ. ಒಂದು ನಾಮಿನೇಷನ್ ಪ್ರಕ್ರಿಯೆ ಶುರುವಾಗಿದೆ. ದಿನ ದಿನ ಒಂದೊಂದು ಹೊಸ ಹೊಸ ಟಾಸ್ಕ್ ಗಳನ್ನ ಕೊಡ್ತಾ ಇದ್ದಾರೆ. ಸೊ ನೀವು ನಿನ್ನೆ ಎಪಿಸೋಡ್ ನೋಡಿರ್ಬೋದು. ಸೊ ಅದರಲ್ಲೂ ಕೂಡ ನಿನ್ನೆ ದಿನ ಯಮುನಾ ಅವರು ಕೂಡ ಒಂದು ನಾಮಿನೇಷನ್ ಆಗಿದ್ದಾರೆ. ಸೊ ಇನ್ನ ಜಗದೀಶ್ ಅವರು ಆಗಿದ್ದಾರೆ, ಚೈತ್ರ ಅವರು ಆಗಿದ್ದಾರೆ, ಎಲ್ಲರೂ ಒಂದಿಷ್ಟು ಜನ ಆಗಿದ್ದಾರೆ, ನಾಮಿನೇಟ್ ಆಗಿದ್ದಾರೆ. ಸೊ ಇದ್ರ ಮಧ್ಯೆ ಈಗ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಆ ಪ್ರೋಮೋವನ್ನ ಮೊದಲಿಗೆ ನೋಡ್ಕೊಂಡ್ ಬಂದ್ಬಿಡಿ, ಓಕೆನಾ? ಸೊ ನೋಡ್ತಿರ್ಬೋದು ಯಾವ ರೀತಿ ಜಗಳ ಆಡ್ತಾ ಇದ್ದಾರೆ ಅಂತ.
ನಾಮಿನೇಷನ್ ಇಂದ ಪಾರಾಗಲು Biggboss ಒಂದು ಟಾಸ್ಕ್ ನೀಡುತ್ತಿದ್ದಾರೆ.
ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ನಾಮಿನೇಷನ್ ಇಂದ ಪಾರ್ ಆಗ್ಬೇಕು, ಯಾರು ಪಾರಾಗ್ತಾರೆ, ಇದ್ರಲ್ಲಿ ಗೆದ್ದವ್ರಿಗೆ ಪಾರಾಗ್ತಾರೆ ಅಂತ ಹೇಳಿದ್ದಾರೆ.
ರೆಫ್ರಿ ಕೂಡ ಜಸ್ಟಿಸ್ ಇಲ್ಲ. Not even fit for referee.
ಸೊ ಅವರು ಸೇಫ್ ಆಗ್ತಾರೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಈ ಟಾಸ್ಕ್ ಅನ್ನ
Comedy piece ತರ ಆಡ್ತಾನೆ ನನ್ನ ಹತ್ರ.
ಸೈಲೆಂಟ್ ಆಗಿ
ಮಾಡ್ತಾ ಇದ್ದಾರೆ. ಸೊ ನೋಡ್ತಿರ್ಬಹುದು
ಈ ತರ ಪಾಯಿಂಟ್ ಮಾಡಿ ತೋರ್ಸ್ಬೇಡಪ್ಪ.
ಏನ್ ಮತ್ತೆ ನಿಂಗೆ
ಧನರಾಜ್ ಅವರು ಇಲ್ಲಿ ಒಂದು ನಾಯಕರನ್ನ ಮಾಡಿದ್ದಾರೆ, ಅವರಿಗೆ ನಿರ್ಣಾಯಕರನ್ನಾಗಿ
ಅಲ್ಲ, I believe Biggboss, not this person.
Shut up your mouth, order.
ಮಾಡಿದ್ದಾರೆ. ಸೊ ಅವ್ರ ಜೊತೆ ಈಗ ಜಗಳ ತೆಗೆದಿದ್ದಾರೆ ಜಗದೀಶ್ ಅವರು.
ಇನ್ನ ಶುರು ಇದು ಪಿಕ್ಚರ್.
ಸೊ ಯಾವ ರೀತಿ ನಡೀತಾ ಇದೆ ನೋಡಬಹುದು ನೀವು.
ಅಭಿ ಚಾಲು ಬಾಕಿ.
ಓಕೆ, ನೋಡಿದ್ರಲ್ಲ. ಸೊ ಈ ಪ್ರೋಮೋದಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ.
Biggboss ಇಂದು ರಾತ್ರಿ 9:30ಕ್ಕೆ.
ಹಾಗೇನೆ ಯಾರೇನೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ನೋಡ್ತಿರ್ಬೋದು ಫ್ರೆಂಡ್ಸ್, Biggboss ನಲ್ಲಿ ದಿನದಿಂದ ದಿನಕ್ಕೆ ಒಂದು ತಿರುವನ್ನ ಪಡೆದುಕೊಳ್ತಾ ಇದೆ. ಒಂದು ರೀತಿ ನಾಮಿನೇಷನ್ ಪ್ರಕ್ರಿಯೆ ಒಂದ್ ಕಡೆ, ಅದರ ಟಾಸ್ಕ್ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಒಬ್ರು ಹೇಳ್ತಾ ಇದ್ದಾರೆ, ಇನ್ನೊಂದ್ ಕಡೆ ರೂಡ್ ಆಗಿ ಮಾತಾಡ್ತಿದ್ದಾರೆ, ಯಾರ ಜೊತೆ ಹೊಂದ್ಕೊಳಕ್ ಆಗ್ತಾ ಇಲ್ಲ ಅಂತ ಅವ್ರವ್ರ ಮಧ್ಯೆನೆ ಒಂದು ಹೊಂದಾಣಿಕೆ ಆಗ್ತಾ ಇಲ್ಲ. ಸೊ ಇದ್ರ ಮಧ್ಯೆ ಒಂದು ನಾಮಿನೇಷನ್ ಇಂದ ಪಾರಾಗಲು ನಾಮಿನೇಟ್ ಆದವರಿಗೆ Biggboss ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ಸೊ ಆ ಟಾಸ್ಕ್ ನಡೆಸಬೇಕಾದ್ರೆ ಜಗದೀಶ್ ಅವರು, ಲಾಯರ್ ಜಗದೀಶ್ ಅವರು, ಇವರು ಯಾರು ಧನರಾಜ್ ಅವ್ರಿಗೆ ತುಂಬಾನೇ ರೂಡ್ ಆಗಿ ಮಾತಾಡ್ತಾರೆ. ಅಲ್ಲಿ ಒಂದು ಕಾಮಿಡಿ ಪೀಸ್ ಆಗಿನೂ ಅವ್ರು ನೋಡ್ತಾರೆ, ಆಮೇಲೆ ಸೀರಿಯಸ್ ಆಗಿನೂ ಬೈತಾರೆ. ಸೊ ಎಲ್ಲ ರೀತಿ ಅದರಲ್ಲಿ ನೀವು ನೋಡ್ಬೋದು ಪ್ರೊಮೋದಲ್ಲಿ ಎಲ್ಲ ರೀತಿ ಅವರು ಜಗಳ ಆಡ್ತಾ ಇದ್ದಾರೆ. ಆದ್ರೆ ಆ ಜಗಳದಿಂದ ಧನರಾಜ್ ಅವ್ರಿಗೆ ತುಂಬಾನೇ ಬೇಜಾರಾಗ್ಬಿಟ್ಟಿದೆ. ಸೊ ಓಕೆನಾ, ಅವರು ಕೂಡ ಅಲ್ಲಿ ಮಾತಾಡಿದ್ರು, ಮಾತಾಡಿಲ್ಲ ಅಂತ ಏನಿಲ್ಲ, ಇಬ್ರು ಕೂಡ ಮಾತಾಡಿದ್ರು. ನೀನ್ ಯಾಕೆ ಮಾತಾಡ್ತೀಯ, ನಾನು ಯಾಕೆ ಮಾತಾಡ್ತೀಯ ಅಂತ ಇಬ್ರು ಸೇರಿ ಮಾತಾಡಿದ್ರು. ಆದ್ರೂ ಕೂಡ ಅಲ್ಲಿ ಜಗಳ ತುಂಬಾನೇ ಜಾಸ್ತಿ ಆಗಿದೆ. ಈಗ ಇವ್ರು ಜಗದೀಶ್ ಅವರ ಒಂದು ಪ್ಲಾನ್ ಏನಪ್ಪಾ ಅಂದ್ರೆ, ನಾನು ನರಕದವ್ರ ಜೊತೆನೂ ಆಟ ಆಡ್ತೀನಿ, ನಾನು ಸ್ವರ್ಗದವ್ರ ಜೊತೆನೂ ಆಟ ಆಡ್ತೀನಿ, ಇದು ನನ್ನ ಕಾಂಟ್ರವರ್ಸಿ, ನನ್ನ ಆಡೋ ಶೈಲಿ ಇದು ಅಂತ ಎಲ್ಲರ ಜೊತೆ ಇದನ್ನೇ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಅವರು. ಸೊ ಅವರು ಒಂಥರ ಟ್ವಿಸ್ಟ್ ಆಗ್ಬಿಟ್ಟಿದ್ದಾರೆ. ಈಗ ಒಂದ್ ಕಡೆ ಸ್ವರ್ಗದ ಕಡೆ ಒಂದು ಮಾತಾಡ್ತಾರೆ, ನರಕದವ್ರ ಹತ್ರ ಒಂದ್ ಮಾತಾಡ್ತಾರೆ. ಸೊ ನಾವು ಲಾಸ್ಟ್ ಒಂದು ಇದ್ರಲ್ಲಿ ನೋಡಿದ್ವಲ್ಲ, ಸೀಸನ್ ಅಲ್ಲಿ ಪ್ರಶಾಂತ್ ಸಂಬರ್ಗಿ ಅವರು ಇದ್ರಲ್ವಾ, ಸೊ ಎಲ್ಲರ ಜೊತೆ ಹೇಗಿದ್ರಲ್ವಾ, ಸೊ ಇವರು ಅದೇ ತರ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಪ್ರೋಮೋ ನೋಡಿದ್ರಲ್ಲ, ಸೊ ನಿಮಗೇನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು Biggboss ಅಪ್ಡೇಟ್ನೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.